ಹಾಯ್ ಹಲೋ ಫ್ರೆಂಡ್, ಹೇಗಿದ್ದೀರಾ? Welcome to Shilpa ಅಡುಗೆ ಮನೆ. ಇವತ್ತು ಮದರ್ಸ್ ಡೇ ಸ್ಪೆಷಲು ಏನೆಲ್ಲ ಅಡುಗೆ ಮಾಡ್ತಾಯಿದ್ದೀನಿ ಬನ್ನಿ ನೋಡೋಣ. ಕಾಯಿ ಪಪ್ಪಾಯದಲ್ಲಿ ಇವತ್ತು ಟೂಟಿ ಫ್ರೂಟಿ ಮಾಡ್ತಾಯಿದ್ದೀನಿ. ಕಾಯಿ ಪಪ್ಪಾಯ ತೊಗೊಂಡು ಕ್ಲೀನ್ ಮಾಡಿಕೊಂಡು ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ನೀರು ಕಾಯಿಸ್ಕೊಂಡು ಆ ಟೂಟಿ ಫ್ರೂಟಿ ಕಾಯಿನ ಹಾಕ್ತಾಯಿದ್ದೀನಿ ನೋಡಿ. ಅದು ಸ್ವಲ್ಪ ಮೀಡಿಯಮ್ ಆಗಿ ಬೆಂದಿರಬೇಕು. ಬೆಂದಿದ ನಂತರ ಅದಕ್ಕೆ ಈ ಕಡೆ ನಾವು ಪಾಕ ರೆಡಿ ಮಾಡ್ಕೋಬೇಕು. ಆ ಸಕ್ಕರೆ ಪಾಕದಲ್ಲಿ ಅದನ್ನು ಹಾಕಿ ಒಂದು 15 ನಿಮಿಷ ನೆನೆಯೋದಕ್ಕೆ ಬಿಡಬೇಕು. ನಮಗೆ ಯಾವ ಕಲರ್ ಬೇಕೋ ಆ ಕಲರ್ ಮಾಡಿಕೊಂಡು ಅದನ್ನು ಒಂದು 10 ನಿಮಿಷ ನೆನೆಯೋಕ್ಕೆ ಬಿಟ್ಟು ನೆಕ್ಸ್ಟ್ ನೋಡಿ ಇಲ್ಲಿ ಬಿಸಿಲಲ್ಲಿ ಒಣಗಿಸ್ತಾ ಇದ್ದೀರಿ. ಒಣಗಿದ ನಂತರ ಒಂದು ದಿನ ಬಿಟ್ಟರೆ ಒಂದು ತಿಂಗಳು ಸಹ ನಾವು ಇಟ್ಕೊಂಡು ಅದನ್ನು ಯೂಸ್ ಮಾಡ್ಬೋದು. ನೋಡಿ, ಟೂಟಿ ಫ್ರೂಟಿ ರೆಡಿ ಆಯಿತು. ನೆಕ್ಸ್ಟ್ ರೆಸಿಪಿ ಬಂದು ಕ್ಯಾರೆಟ್ ಹಲ್ವಾ. ಕ್ಯಾರೆಟ್ ಹಲ್ವಕ್ಕೆ ಕ್ಯಾರೆಟನ್ನು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿಕೊಂಡು ತುರಿದು ಬಾಣಲಿಯಲ್ಲಿ ಸ್ವಲ್ಪ ತುಪ್ಪ ಬೆರೆಸಿ ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಂಡು ನೆಕ್ಸ್ಟು ಒಂದು ಕಡೆ ಇನ್ನೊಂದು ಕಡೆ ಹಾಲು ಕಾಯಿಸ್ತಾ ಇದ್ದೀನಿ. ಹಾಲು ಕಾದ ನಂತರ ಈ ಕ್ಯಾರೆಟನ್ನು ಇನ್ನೂ ಸಾಫ್ಟಾಗಿ ಹುರ್ಕೋಬೇಕು. ಸಾಫ್ಟಲ್ಲಿ ಹುರ್ಕೊಂಡು ಅದಕ್ಕೆ ಬೇಕಾದಂಥ ಸಕ್ಕರೆಯನ್ನು ಬೆರೆಸಬೇಕು. ಕೆಲವರು ಸ್ವೀಟ್ ಜಾಸ್ತಿ ತಿಂತಾರೆ, ಕೆಲವರು ಮೀಡಿಯಮಾಗಿ ತಿಂತಾರೆ. ಹಾಗಾಗಿ ಕೆಲವರು ಬರೀ ಕ್ಯಾರೆಟಲ್ಲೂ ಸಹ ಸ್ವೀಟ್ ಅಂಶ ಇರುತ್ತೆ. ನೋಡ್ತಾ ಇರ್ಬೋದು ನೀವು. ನೋಡ್ರಿ, ಈಗ ಸಕ್ಕರೆ ಹಾಕಿ ಚೆನ್ನಾಗಿ ಬೆರೆಸ್ತಾ ಇದ್ದೀನಿ. ಅದು ನೋಡೋದಕ್ಕೆ ತುಂಬ ಕಲರ್ಫುಲ್ಲಾಗಿರುತ್ತೆ ಆ ಕ್ಯಾರೆಟ್ ಕಲರು ಮತ್ತು ಸಕ್ಕರೆ ಬೆರೆಸಿದಾಗ ಅದು ತುಂಬ ಸಾಫ್ಟ್ ಆಗಿಬಿಟ್ಟಿರುತ್ತೆ. ನೆಕ್ಸ್ಟು ಕಾಯಿಸಿದ ಹಾಲು ಸ್ವಲ್ಪ ತಣ್ಣಗಾದಮೇಲೆ ಅದನ್ನು ಅದರೊಳಗಡೆ ಸೇರಿಸ್ತಾ ಇದ್ದೀನಿ. ಸೇರಿಸಿ ಅದು ಒಂದು 2 ಕುದಿ ಬರೋ ಮೇಲೆ ನೆಕ್ಸ್ಟು ನಾವು ಡ್ರೈ ಫ್ರೂಟ್ಸ್ ಏನು ಬೇಕಾದರೂ ಹಾಕ್ಕೋಬೋದು. ದ್ರಾಕ್ಷಿ, ಗೋಡಂಬಿ, ವಾಲ್ನಟ್ಟು ಅವೆಲ್ಲ ಹಾಕ್ಕೊಂಡು ಸಹ ಎಣ್ಣೆಯಲ್ಲಾಗಲಿ ಇಲ್ಲ ತುಪ್ಪದಲ್ಲಿ ಚೆನ್ನಾಗಿ ಕರಿದು ಅದನ್ನು ಸಹ ಇದ್ರ ಮೇಲೆ ಹಾಕಿ ಗಾರ್ನಿಲ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಕ್ಯಾರೆಟ್ ಹಲ್ವಾ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನೀವು ಸಹ ಒಮ್ಮೆ ಟ್ರೈ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ನಾಳೆ ವಿಡಿಯೋ ಸಿಗ.